ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamata Banerjee ಮತ್ತೊಮ್ಮೆ ಗಾಯಗೊಂಡಿದ್ದಾರೆ. ದುರ್ಗಾಪುರದಲ್ಲಿ ಹೆಲಿಕಾಪ್ಟರ್ ಹತ್ತುವಾಗ Mamata Banerjee ಅವರಿಗೆ ಈ ಗಾಯವಾಗಿದೆ. ಅವರು ಹೆಲಿಕಾಪ್ಟರ್ ಒಳಗೆ ಬಿದ್ದಿದ್ದಾರೆ. ಅವರು ದುರ್ಗಾಪುರದಿಂದ ಅಸನ್ಸ್ನೋಗೆ ಹೋಗ್ತಾ ಇದ್ರು. ಅಸನ್ಸ್ನೋನಲ್ಲಿ ಅವರು ಟಿಎಂಸಿ ಅಭ್ಯರ್ಥಿ ಶತ್ರುಘ್ನ ಸಿನ್ಹಾ ಅವರನ್ನು ಬೆಂಬಲಿಸಿ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿತ್ತು. Mamata Banerjee ಹೆಲಿಕಾಪ್ಟರ್ ಒಳಗೆ ಹೋಗ್ತಾ ಇದ್ದಾಗ ಬ್ಯಾಲೆನ್ಸ್ ಕಳೆದುಕೊಂಡು ಎಡವಿ ಬಿದ್ದಿದ್ದಾರೆ. ಅವರ ಕಾಲಿಗೆ ಸ್ವಲ್ಪ ಗಾಯವಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅವರ ಭದ್ರತಾ ಸಿಬ್ಬಂದಿ ತಕ್ಷಣವೇ ಅವರಿಗೆ ಸಹಾಯ ಮಾಡಿದ್ರು. ಬಂದಿರುವ ಮಾಹಿತಿಯ ಪ್ರಕಾರ ಬಂಗಾಳ ಮುಖ್ಯಮಂತ್ರಿ Mamata Banerjee ಸ್ವಲ್ಪ ಸಮಯದ ನಂತರ ದುರ್ಗಾಪುರದಿಂದ ಅಸನ್ಸ್ನೋಗೆ ತೆರಳಿದ್ರು. ಅವರ ಗಾಯ ಅಷ್ಟೊಂದು ಗಂಭೀರವಾಗಿಲ್ಲ ಮತ್ತು ಅವರು ಅಸನ್ಸ್ನೋನಲ್ಲಿ ಪಕ್ಷದ ಚುನಾವಣಾ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಟಿಎಂಸಿ ಮೂಲಗಳು ತಿಳಿಸಿವೆ. ಈ ಹಿಂದೆ ಕೂಡ ಚುನಾವಣಾ ರ್ಯಾಲಿಗೆ ಹೋದಂತ ಸಂದರ್ಭದಲ್ಲಿ ಜನಜಂಗುಳಿಯ ನಡುವೆ ಅವರ ಕಾಲಿಗೆ ಗಾಯವಾಗಿತ್ತು. ಈ ಸಂದರ್ಭದಲ್ಲಿ ಇದು BJP ಯ ಪಿತೂರಿಯ ಭಾಗ ಅಂತ ಟಿಎಂಸಿ ಬಣ್ಣಿಸಿತ್ತು. ಇನ್ನು ಅದೇ ಸಮಯದಲ್ಲಿ ಅವರು ಈ ಗಾಯ ಏನೂ ಆಗಿಲ್ಲ, ಜನರ ಸಹಾನುಭೂತಿಯನ್ನ ಪಡಿಲಿಕ್ಕೋಸ್ಕರ ಅವರು ಗಾಯ ಆದಂತೆ ನಟಿಸ್ತಾ ಇದ್ದಾರೆ ಅಂತಲೂ BJP ಆರೋಪವನ್ನ ಮಾಡಿತ್ತು.